Run machine Virat Kohli test cricket ಪಂದ್ಯಕ್ಕೆ ವಿದಾಯವನ್ನ ಘೋಷಣೆ ಮಾಡಿದ್ದಾರೆ. ಒಂದು ಕೊನೆ ಪಂದ್ಯವನ್ನ ಆಡಿಸಬೇಕಾಗಿತ್ತು ಬಿಸಿಸಿಐ, ಆದ್ರೆ ಆಡಿಸ್ಲಿಲ್ಲ. ಆದ್ರೆ ಆರ್ ಸಿ ಬಿ ಫ್ಯಾನ್ ಇವತ್ತಿನ ಐಪಿಎಲ್ ಮ್ಯಾಚ್ನಲ್ಲಿ ವೈಟ್ ಅಂಡ್ ವೈಟ್ ಜರ್ಸಿಯನ್ನ ತೊಟ್ಟು ವಿರಾಟ್ ಕೊಹ್ಲಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವುದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಆದ್ರೆ ಆ ಪ್ಲಾನ್ನ ಕಥೆಯನ್ನು ನೋಡೋಣ ಬನ್ನಿ. ಕೊಹ್ಲಿಗೆ ಫ್ಯಾನ್ಸ್ ಗಳಿಂದ ವೈಟ್ ಜೆರ್ಸಿ ಗೌರವ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವೈಟ್ ಜೆರ್ಸಿ ಅಬ್ಬರ, ಕಿಂಗ್ ಕೊಹ್ಲಿಗೆ ಅಭಿಮಾನಿಗಳಿಂದ ಬೀಳ್ಕೊಡುಗೆ. ಇಂಡಿಯಾ ಪಾಕಿಸ್ತಾನದ ಯುದ್ಧದ ಮಧ್ಯೆ ಕಿಂಗ್ ಕೊಹ್ಲಿಯ ಟೆಸ್ಟ್ ಕ್ರಿಕೆಟ್ಗೆ ವಿದಾಯದ ಸುದ್ದಿ ಕೋಟ್ಯಂತರ ಅಭಿಮಾನಿಗಳಿಗೆ ಬರಸಿಡಿಲು ಬಡಿದಂತಾಗಿದೆ. ಇನ್ನು ನಾಲ್ಕೈದು ವರ್ಷಗಳ ಕಾಲ ಟೆಸ್ಟ್ ಕ್ರಿಕೆಟ್ ಆಡುವ ಸಾಮರ್ಥ್ಯ ಇದ್ರೂ ಕೂಡ ಕಿಂಗ್ ಕೊಹ್ಲಿ ದೃಢ ನಿರ್ಧಾರ ಮಾಡಿಬಿಟ್ರು. ನೂರ ಇಪ್ಪತ್ನಾಲ್ಕು ಟೆಸ್ಟ್ ಮ್ಯಾಚ್ಗಳಿಂದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್ ಹೊಡೆದಿದ್ರೆ ಕೊಹ್ಲಿ ಏಳ್ನೂರ ಎಪ್ಪತ್ತು ರನ್ ಗಳಿಸಿದ್ರು. ಟೆಸ್ಟ್ನಲ್ಲಿ ಹತ್ತು ಸಾವಿರ ರನ್ ಸರ್ದಾರ್ನಾಗಿ ಬೀಗುತ್ತಿದ್ದ, ಆದರೆ ದಾಖಲೆಗೆ ತಲೆ ಕೆಡಿಸಿಕೊಳ್ಳದ ಕೊಹ್ಲಿ ವಿದಾಯವನ್ನ ಘೋಷಿಸಿದ್ದಾರೆ. ಅಟ್ಲೀಸ್ಟ್ ಬಿಸಿಸಿಐ ಆದರೂ ಒನ್ ಟೆಸ್ಟ್ ಮ್ಯಾಚ್ ಆಡುವಂತೆ ಮಾಡಿ ವಿದಾಯದ ಬೀಳ್ಕೊಡುಗೆ ಮಾಡಬಹುದಿತ್ತು. ಆದರೆ ಅದನ್ನು ಮಾಡಲಿಲ್ಲ ಬಿಸಿಸಿಐ. ಆದರೆ ಇದೀಗ ಅಭಿಮಾನಿಗಳು ಬಿಸಿಸಿಐ ಬೀಳ್ಕೊಡುಗೆ ಕೊಡಲಿಲ್ಲ ಅಂದ್ರೆ ಏನಂತೆ, ನಾವು ಕೊಡ್ತೀವಿ ಅಂತ ಫ್ಯಾನ್ಸ್ ಸಜ್ಜಾಗಿದ್ದಾರೆ. ಯುದ್ಧದಿಂದ ಸ್ಟಾಪ್ ಆಗಿದ್ದ ಐಪಿಎಲ್ ಇಂದಿನಿಂದ ಶುರುವಾಗಲಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೆಕೆಆರ್ ಮತ್ತು ಆರ್ಸಿಬಿ ನಡುವೆ ಮ್ಯಾಚ್ ನಡೆಯಲಿದೆ. ಆರ್ಸಿಬಿ ಮ್ಯಾಚ್ಗೆ ರೆಡ್ ಜೆರ್ಸಿ ಧರಿಸಿ ಎಂಟ್ರಿ ಕೊಡ್ತಿದ್ದ ಫ್ಯಾನ್ಸ್ ಇವತ್ತು ಕೊಹ್ಲಿಗಾಗಿ ನಂಬರ್ ಏಟೀನ್ ನ ವೈಟ್ ಜೆರ್ಸಿ ತೊಟ್ಟು ಎಂಟ್ರಿ ಕೊಡ್ತಿದ್ದಾರೆ. ನಲವತ್ತು ಸಾವಿರ ಪ್ರೇಕ್ಷಕರು ವೈಟ್ ಅಂಡ್ ವೈಟ್ ನಲ್ಲಿ ಕೊಹ್ಲಿಗೆ ಟೆಸ್ಟ್ ಕ್ರಿಕೆಟ್ನ ವಿದಾಯದ ಬೀಳ್ಕೊಡುಗೆ ನೀಡಲಿದ್ದಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ಗೆ ದಿಢೀರ್ ನಿವೃತ್ತಿ ಘೋಷಿಸಿದ ವಿರಾಟ್ ಕೊಹ್ಲಿಗೆ ಗೌರವ ಸೂಚಿಸುವ ಸಲುವಾಗಿ ಬೆಂಗಳೂರಿನ ಅಭಿಮಾನಿಗಳು ಶನಿವಾರ ವಿರಾಟ್ ಏಟೀನ್ ಎಂದು ಬರೆದಿರುವ ಬಿಳಿ ಜರ್ಸಿಗಳನ್ನ ತೊಟ್ಟು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಆಗಮಿಸುವ ನಿರೀಕ್ಷೆ ಕೂಡ ಇದೆ. ಪಂದ್ಯದ ಮುನ್ನ ದಿನವಾದ ಶುಕ್ರವಾರ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗೆ ಬಿಳಿ ಜರ್ಸಿಗಳ ಮಾರಾಟ ಜೋರಾಗಿತ್ತು. ಶನಿವಾರವೂ ಕ್ರೀಡಾಂಗಣದ ಆಚೆ ಜರ್ಸಿ ಮಾರಾಟ ಭರ್ಜರಿಯಾಗಿ ನಡೆಯುವ ನಿರೀಕ್ಷೆ ಇದೆ. ಇನ್ನು ಈ ವಿಷಯವಾಗಿ ಈಗಾಗಲೇ ಅವರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಪೋಸ್ಟ್ಗಳು ಸಹ ವೈರಲ್ ಆಗ್ತಿವೆ. ಹಾಲಿ ಸೀಸನ್ನಲ್ಲಿ ಆಡಿರುವ ಹನ್ನೊಂದು ಇನ್ನಿಂಗ್ಸ್ನಲ್ಲಿ ಐದುನೂರ ಐದು ರನ್ ಕಲೆ ಹಾಕಿರುವ ಕೊಹ್ಲಿ ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಜೊತೆಗೆ ಐಪಿಎಲ್ನಲ್ಲಿ ಕೆಕೆಆರ್ ಎದುರು ಸಾವಿರ ಪ್ಲಸ್ ರನ್ ಗಳಿಸಿರುವ ಮೂರನೇ ಬ್ಯಾಟರ್ ಎನಿಸಿದ್ದಾರೆ.